ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ಹುಣಸೆ ಹಣ್ಣಿನಿಂದ ಒಂದು ಒಳ್ಳೆ ರಸಂ ಮಾಡೋಣ. ಹುಣಸೆ ಹಣ್ಣಿನ ರಸಂ ತುಂಬ ಟೇಸ್ಟಿಯಾಗಿ, ತುಂಬ ಕ್ವಿಕ್ಕಾಗಿ, ಹೊಸ ರೀತಿಯಲ್ಲಿ, ತುಂಬ ರುಚಿಯಾಗಿ. ಹಾಗಾದರೆ ತಡ ಮಾಡ್ದೇನೆ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಹೊಸ ಹೊಸ ರೆಸಿಪಿ ವಿಡಿಯೋಗಳು ಹಾಕಿದ ಕೂಡಲೇ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಾನು ಹಾಕಿದ ಕೂಡಲೇ ಎಲ್ಲ ರೆಸಿಪಿ ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈ ಬೇಸಿಗೆಗೆ, ಈ ಸೆಕೆಗೆ ಬಿಸಿ ಬಿಸಿ ರಸಂ ತುಂಬ ಬಿಸಿಯಾಗಿದ್ದರೆ ಎಲ್ಲ ಊಟ ಮಾಡೋದಕ್ಕೆ ಆಗೋದೇ ಇಲ್ಲ. ಜೊತೆಗೆ ಲೈಟಾಗಿ ಕುಡಿಯೋದಕ್ಕೂ ಕೂಡ ಯೋಗ್ಯವಾಗುವಂಥ ಒಂದು ಒಳ್ಳೆ ತಣ್ಣನೆ ಇರುವಂಥ ರಸಂನ ನಾವೀಗ ಮಾಡೋಣ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಹಳೆ ಹುಣಸೆ ಹಣ್ಣಿದ್ರೆ ಯೂಸ್ ಮಾಡಿ, ಅಂದರೆ ಸ್ವಲ್ಪ ಹೋದ ವರ್ಷದ್ದೆಲ್ಲ ಇರುತ್ತಲ್ಲ ಆ ಥರ ಕಪ್ಪಾಗಿರುವಂಥದ್ದು, ಅದು ಇನ್ನೂ ರುಚಿ ಕೊಡುತ್ತೆ. ಜೊತೆಗೆ ಕಳೆದ ವರ್ಷದ ಅಥವಾ ಹಳೆ ಹುಣಸೆ ಹಣ್ಣನ್ನು ನೀವು ಬಳಸೋದ್ರಿಂದ ಈ ರೆಸಿಪಿ ತುಂಬ ರುಚಿಯಾಗೋದ್ರ ಜೊತೆಗೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಜೊತೆಗೆ ಒಂದು ದೊಡ್ಡ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ, ಹುಣಸೆ ಹಣ್ಣು ನೋಡಿ ಇಷ್ಟು ತೊಗೊಂಡಿದ್ದೀನಿ ನಾನು ಹಳೇದು, ನೀವು ಕೂಡ ತೊಗೋಬೋದು. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ, ಹಾಗೆ ಒಂದು ಹಸ್ ಹಣ್ಣಾಗಿರುವಂಥ ಮೆಣಸು ತೊಗೊಂಡಿದ್ದೀನಿ. ನೀವು ಹಸಿ ಮೆಣಸು ಬೇಕಿದ್ದರೂ ಯೂಸ್ ಮಾಡ್ಬೋದು. ಇದು ಬಾಂಬೆ ಕೊತ್ತಂಬರಿ ಸೊಪ್ಪು ಅಂತಾರಲ್ಲ ಫ್ರೆಂಡ್ಸ್, ಅದು ನೀವು ಬೇಕಿದ್ದರೆ ನಾರ್ಮಲ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಬಳಸ್ಬೋದು. ಹಾಗೆಯೇ ಸ್ವಲ್ಪ ಜೀರಿಗೆ ಮತ್ತು ಅರಶಿನದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಈಗ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೋನಿ ಬೆಲ್ಲನ ತೊಗೊಂಡಿದ್ದೀನಿ, ಅಂದರೆ ತೆಳುವಾದ ಬೆಲ್ಲ. ನೀವು ತೆಳುವಾದ ಬೆಲ್ಲನೇ ತೊಗೋಬೇಕು, ಆವಾಗ ರೆಸಿಪಿ ಟೇಸ್ಟಿಯಾಗುತ್ತೆ. ಈಗ ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೆ ಹುಣಸೆ ಹಣ್ಣು ಹಾಕಿಬಿಟ್ಟು ಸ್ವಲ್ಪ ಉಗುರು ಬೆಚ್ಚಿರೋ ನೀರು ಹಾಕಿಬಿಟ್ಟು ನೆನೆಯೋದಕ್ಕೆ ಬಿಟ್ಬಿಡಿ. ಬೀಜಗಳೇನಾದರೂ ಇದ್ದರೆ ಸ್ವಲ್ಪ ತೆಗೆದು ಸೈಡಲ್ಲಿ ಇಟ್ಕೊಂಡು ಉಗುರು ಬೆಚ್ಚಗೆ ನೀರು ನೋಡಿ ಈ ಥರ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ಹಾಕಿ ಒಂದೆರಡು ಸೆಕೆಂಡ್ ನೆನೆಯೋಕ್ಬಿಡಿ. ಸ್ವಲ್ಪ ಬೆಚ್ಚ ಬೆಚ್ಚಗೆ ನೀರು ಹಾಕಿದ್ರೆ ಬೇಗ ನೆನೆಯುತ್ತೆ ಅಂತ ಅಷ್ಟೇ. ನಿಮಗೆ ಟೈಮ್ ಇದ್ದರೆ ಸ್ವಲ್ಪ ತಣ್ಣೀರಲ್ಲೇ ನೆನೆಸಿಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದು ತಣ್ಣಗಾಗೋ ನೆಂದು ಇದಾಗೋದ್ರಷ್ಟೊಳಗೆ ನಾವು ಈರುಳ್ಳಿ ಹಸಿಮೆಣಸನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ ಈಗ ಇದು ತಣ್ಣ ತಣದು ಪೂರ ಮೆತ್ತಗಾಗಿದೆ. ಈಗ ನಾನು ಇದನ್ನು ಕೈಯಲ್ಲಿ ಈ ಥರ ಗಿವುಚ್ಕೋತಾ ಇದ್ದೀನಿ. ನೀವು ಈ ಥರ ಚೆನ್ನಾಗಿ ಗಿವುಚ್ಕೋಬೇಕು, ಆಗ ರಸ ಬಿಡುತ್ತೆ. ನೋಡಿ ಹುಣಸೆಹಣ್ಣು ಪೂರ್ತಿಯಾಗಿ ಮಿಕ್ಸ್ ಆಗ್ತಿದೆ. ಆದಷ್ಟು ಸ್ವಲ್ಪ ಹುಳಿ ಇರುವಂಥ ಹುಣಸೆ ಹಣ್ಣನ್ನೇ ತಗೊಳ್ಳಿ, ಈ ರಸಂ ತುಂಬ ರುಚಿಯಾಗುತ್ತೆ. ನೋಡಿ ಈ ಥರ ಕೈಯಲ್ಲಿ ಹಿಂಡಿ ಆದಮೇಲೆ ನೋಡಿ ಈ ಥರ ಜಿಗ್ಟು ಉಳಿಯುತ್ತಲ್ಲ, ಇದನ್ನು ನೀವು ಚಟ್ನಿ ರುಬ್ಬುವಾಗ ಹಾಕ್ಕೊಂಡು ರುಬ್ಕೋಬೋದು, ಹುಳಿ ಇರುತ್ತಿದು.
ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇದನ್ನು ನಾವೇನು ಗಿವುಚಿ ತೆಗೆದಿದ್ವಲ್ಲ ರಸನ, ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ಳೋಣ. ಈಗ ಅದೇ ಪಾತ್ರೆಗೆ ಕಟ್ ಮಾಡಿಟ್ಟಂಥ ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ನಾವು ನಾನಿಲ್ಲಿ ಬಾಂಬೆ ಕೊತ್ತಂಬರಿಯನ್ನು ಯೂಸ್ ಮಾಡಿದ್ದೇನೆ, ನೀವು ನಾರ್ಮಲ್ ಕೊತ್ತಂಬರಿಯನ್ನು ಕೂಡ ಹಾಕ್ಕೋಬೋದು. ಹಾಗೆ ಜೀರಿಗೆ ಅರಿಶಿನದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿ ತೆಂಗಿನಕಾಯಿ ತುರಿ. ಈಗ ಇದಿಷ್ಟನ್ನು ಹಾಕಿ ಕೈಯಲ್ಲಿ ಚೆನ್ನಾಗಿ ಗಿವುಚ್ಕೋಬೇಕು. ಬೇಕು ಅಂದರೆ ನೀವು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಕಿವುಚ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಫ್ಲೇವರ್ ಇಷ್ಟಪಡೋರು ತುಂಬ ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೋಬೇಕು. ಜೊತೆಗೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಿವುಚ್ಕೊಳ್ಳೋದ್ರಿಂದ ಇದರಲ್ಲಿ ನೀರು ಬಿಟ್ಕೊಳ್ಳುತ್ತೆ ಈರುಳ್ಳಿ ಮತ್ತು ತೆಂಗಿನಕಾಯಲ್ಲಿ. ಅಲ್ಲಿವರೆಗೂ ಚೆನ್ನಾಗಿ ಕಿವುಚ್ಕೊಳ್ಳಿ. ಈಗ ನೋಡಿ, ನಾನು ಕಿವುಚ್ಕೊಂಡಿದ್ದೀನಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ಈಗ ನಾವು ಮೊದಲೇ ಹುಣಸೆ ಹಣ್ಣನ್ನು ಕಿವುಚ್ಕೊಂಡಿದ್ವಲ್ಲ, ಆ ನೀರನ್ನು ತೆಗೆದಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಿಮಗೆ ಬೇಕಾದಷ್ಟು ನೀರನ್ನು ಹಾಕಿ ಸರಿ ಮಾಡ್ಕೊಳ್ಳೋಣ. ಎಷ್ಟು ತೆಳು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸಿರೋದ್ರಿಂದ ಮತ್ತೆ ಹಾಕೋತಾ ಇದ್ದೀನಿ. ಈಗ ತೆಳುವಾದ ಜೋನಿ ಬೆಲ್ಲ ಇಟ್ಕೊಂಡಿದ್ವಲ್ಲ, ಅದು ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿನ ಬಿಸಿ ಮಾಡೋಕೆ ಇಟ್ಕೊಂಡು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಎರಡರಲ್ಲೂ ಮಾಡ್ಕೋಬೋದು. ಆದಷ್ಟು ಕೊಬ್ಬರಿ ಎಣ್ಣೆಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಚಿಟಪಿಟ ಅಂದ ತಕ್ಷಣ ನಾವು ಮೆಣಸನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಕರಿಬೇವು. ಇದಿಷ್ಟು ಫ್ರೈ ಆಗಲಿ. ಇದಕ್ಕೆ ಬೆಳ್ಳುಳ್ಳಿ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಂಗು ಹಾಕೋದು ಬೇಡ, ಯಾಕಂದರೆ ಹುಣಸೆ ಹಣ್ಣಲ್ಲಿರುವಂಥ ಫ್ಲೇವರ್ ಹೋಗಿಬಿಡುತ್ತೆ. ಹಾಗಾಗಿ ಈ ರಸಮ್ಗೆ ಈರುಳ್ಳಿ ಕಿವುಚ್ಬಿಟ್ಟೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಫ್ರೈ ಮಾಡಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಈಗ ಈ ಒಗ್ಗರಣೆ ಆಗಿದೆ. ಈಗ ಈ ಒಗ್ಗರಣೆನ ನಾವು ರೆಡಿ ಮಾಡಿಟ್ಟಂಥ ರಸಮ್ಗೆ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಕಿದ್ದರೆ ನೀವು ಒಗ್ಗರಣೆ ಸ್ಕಿಪ್ ಮಾಡಿಕೊಂಡು ಕೂಡ ಈ ರಸಮ್ನ ಟ್ರೈ ಮಾಡಿ. ಹಾಗೆಯೇ ಕುಡಿಯೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕರೆಂಟ್ ಹೋದಾಗ ಅಥವಾ ಗ್ಯಾಸ್ ಇಲ್ಲದೆ ಇರೋ ಸಮಯದಲ್ಲೂ ಕೂಡ ನೀವು ಈ ರಸಮ್ನ ಆರಾಮಾಗಿ ಮಾಡ್ಕೋಬೋದು. ಒಗ್ಗರಣೆ ಒಂದು ಹಾಕ್ಕೊಳ್ಳೋದೇ ಇದ್ದರೆ ನೀವು ಆರಾಮಾಗಿ ಗ್ಯಾಸ್ ಇಲ್ಲದೆ ಇದ್ದಾಗಲೂ ಮಾಡ್ಕೋಬೋದು, ಅಷ್ಟು ತುಂಬ ಸುಲಭವಾಗಿ. ಹಾಗೆ ಕರೆಂಟ್ ಇಲ್ಲದೇ ಇದ್ದರೂ ಕೂಡ ಒಂದು ಐದು ಹತ್ತು ನಿಮಿಷದಲ್ಲಿ ಈ ರಸಮ್ ರೆಡಿಯಾಗೋಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ಆಗುವಂಥ ಟೇಸ್ಟಿಯಾಗಿರುವಂಥ ಹುಣಸೆ ಹಣ್ಣಿನ ರಸಮು ಕುಡಿಯೋದಕ್ಕಂತೂ ಅದ್ಭುತವಾಗಿರುತ್ತೆ. ಜೊತೆಗೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಊಟಕ್ಕೂ ಕೂಡ.
ನೀವು ಕೂಡ ಈ ರಸಂ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಸಪೋರ್ಟ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅಕೌಂಟಿನ ಯಾವುದೇ ಹಣಗಳು ಪೇ ಆಗೋದಿಲ್ಲ, ಜೊತೆಗೆ ದುಡ್ಡು ಕೂಡ ಕಟ್ ಆಗೋದಿಲ್ಲ. ತುಂಬ ಜನಕ್ಕೆ ಅನಿಸಿರ್ಬೋದು ಕರೆನ್ಸಿ ಕಟ್ ಆಗುತ್ತೆ ಅಂತ, ಏನೂ ಆಗೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ಇಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರದ ಇನ್ನಷ್ಟು ರೆಸಿಪಿಗಳ ವಿಡಿಯೋದ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಅವುಗಳನ್ನು ಕೂಡ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಇನ್ನೊಂದು ಹೊಸ ಅಡುಗೆ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟಾಟಾ, ಬಾಯ್.